agro ninety eight ಚಾನಲ್ಗೆ ನಿಮಗೆ ಸ್ವಾಗತ. ಜಾಲಿ ಇವತ್ತು ಒಂದು ಸ್ಪೆಷಲ್ ವಿಡಿಯೋ ಸಂತೆ ಮಾಡ್ತೀವಿ, ಜಾಲಿಹಾಳ ಸಂತೆ. ಆ ಸಂತೆ ಪ್ರತಿ ಬುಧವಾರ ಶ್- ಪ್ರತಿ ಬುಧವಾರ ಹತ್ತರಿಂದ ಸಾಯಂಕಾಲ ನಾಲ್ಕುವರೆಗೂ ನಡೀತಿದೆ. ಆ ಊರು ಎಲ್ಲಿ ಬರುತ್ತಂದ್ರೆ ಬಾದಾಮಿಯಿಂದ ಹದಿನಾಲ್ಕು ಕಿಲೋಮೀಟ್ರ್, ರೋಣಿಂದ ಹತ್ತೊಂಬತ್ತು ಕಿಲೋಮೀಟ್ರ್. ಹಾಗಾಗಿ ನಮ್ಮ ಚಾನಲ್ ತಪ್ಪದೇ ಕೊನೆ ತನಕ ನೋಡಿ. ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಲಿಕ್ಕಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.
ನಮಸ್ಕಾರ ಅಣ್ಣಾರ.
ಯಾವ್ರಿ?
ಸೇಬಿನ ಕಟ್ರಿ.
ಪೇಮೆಂಟ್ ಕಟ್ರಿ.
ಹ್ಞೂ.
ತೊಗೊಂಡ್ರಿ ಅಣ್ಣ?
ಹಾಂ, ತೊಗೊಂಡವ್ರಿ.
ಎಷ್ಟು ತೊಗೊಂಡ್ರಿ?
ಇವು ಒಂದು ಹತ್ತು ರೀ.
ಒಂದು ಹತ್ರಿ?
ಹ್ಞೂ ರೀ.
ವ್ಯಾಪಾರಸ್ಥರ ರೈತ್ರಿ?
ರೈತ್ರಿ.
ರೈತ್ರಿ. ಸುಳಿ ಪಳಿ ಏನಿಲ್ಲ?
ಸುಳಿ ಐತ್ರಿ ಇದಕ್ಕೆ, ಜಂಗ್ ಸುಳಿ.
ಸುಳಿ ಐತ್ರಿ.
ಜಂಗ್ ಸುಳಿ ಐತ್ರಿ.
ಸುಳಿ ಏನ್ ನಂಬಬೇಕು ಏನ್ ನಂಬಾರ್ದ?
ಏ ನಂಬಕ್ರಿ.
ಸುಳಿ ಇದ್ರೆ ಸ್ವಲ್ಪ ಸಮಸ್ಯೆ ಆಗೇ ಆಗತ್ತೆ.
ಸಮಸ್ಯೆ ಐತ್ರಿ.
ಹ್ಮ್ ಹ್ಮ್ ವ್ಯಾಪಾರಸ್ಥರ ಕಡೆ ತಗೊಂಡ್ರಿ, ರೈತರ ಕಡೆ ತಗೊಂಡ್ರಿ?
ವ್ಯಾಪಾರ ಅಸ್ತದ.
ಯಾವ್ರಿ ನಿಮ್ದು?
ಸೇಬಿನ ಕಟ್ರಿ.
ಜಮೀನ್ ಕಟ್ರಿ.
ಹ್ಞೂ.
ರೈತ್ರಿ, ವ್ಯಾಪಾರಸ್ಥರ ಏನಿಲ್ಲ?
ಏ ಅಲ್ರಿ, ರೈತ್ರಿ ನಾವು.
ನಿಮ್ ಫೋನ್ ನಂಬರ್ ಹೇಳ್ರಿ. ಇಲ್ಲ ಇಲ್ಲ, ಒಂದ್ ಹೊತ್ತ ತಗೊಂಡ್ರಿ ಅಂದಲ್ಲ? ಹಾ ಹಾ. ನೋಡಿ ಫ್ರೆಂಡ್ಸ್, ಒಂದ್ ಹೊತ್ತ ತಗೊಂಡ್ರಿ. ಪ್ಯೂರ್ ಕಿಲ್ಲರ್ ಅಲ್ರಿ ಇದು? ಹಾ ಹಾ.
ನಮಸ್ಕಾರ ರೀ.
ಯಾವ್ರಿ?
ದಣಕ್ ರೀ. ಹ್ಞೂ ರೀ.
ಏನು ರೇಟ್?
ಇವಕ್ಕೆ ಒಂದು ಹತ್ತು ಹೇಳ್ತೀವಿ ರೀ.
ಕಾಲಾಗೆಲ್ಲ ಬರೋಬ್ಬರಿ ಇದಾವೆ?
ಬರಬ್ಬರಿ ಅದು.
ಎಲ್ಲ ಹೆಂಗ್ ಅದಾವ್ರಿ ಇವು?
ಎಲ್ಲ ಹೊಸಬಾಯಿ ರೀ.
ಬರ್ರಿ.
ಹ್ಞೂ.
ಎಲ್ಲ ಕಡೆ ಓಡಿದ್ರಿ ಎಲ್ಲ ಚಕ್ಡಿ ಪಕಡಿ ಎಲ್ಲ?
ಹ್ಞೂ, ಎಲ್ಲ ಓಕೆ ಅದ.
ಫೋನ್ ನಂಬರ್ ಐತ್ರಿ?
ಫೋನ್ ನಂಬರ್ ಐತಿ.
ಹೇಳ್ರಿ.
Nine seven four two four eight six zero double two.
ಹಾಂ ರೀ. ಹಾಂ ರೀ. ಹಾಂ ರೀ. ನಿಮ್ಮ ಹೆಸರು?
ಉಮೇಶ್.
ಉಮೇಶ್ ರೀ.
ನಮಸ್ಕಾರ.
ಯಾವ್ರಿ?
ಮಾಡ್ಲಿಗೇರಿ.
ವ್ಯಾಪಾರಸ್ಥರ ಐತ್ರಿ?
ವ್ಯಾಪಾರಸ್ಥರು.
ವ್ಯಾಪಾರಸ್ಥರು. ಇವತ್ತು ಎಷ್ಟು ತಂದ್ರಿ?
ಒಂದ ಜೋಡ್ ತಂದಿರಿ. ಹಾಂ.
ಏನ್ ಹೇಳ್ತೀರಿ ರೇಟ್ ಇವಕ್ಕ?
ಇವಕ್ಕೆ ಒಂದು ನಲ್ವತ್ತು ಹೇಳ್ತೀವಿ.
ಒಂದು ನಲ್ವತ್ತು.
ಹ್ಞೂ.
ಸುಳಿ ಪಳಿ ಏನಿಲ್ಲ?
ಏನೇ ಇಲ್ರಿ, ಎಲ್ಲ ಬರೋಬ್ಬರಿ ಅದು.
ಉಡಾಕ ಹೆಂಗದಾವ?
ಕಂಡೀಷನ್ ರೀ, ಖಾತ್ರಿ. ಹಾಂ, ಹೆಚ್ಚಾಕರ ಹುಡ್ಕೋರಿ ಎರಡು ಕಡೆ.
ಖಾತ್ರಿ.
ಇವಕ್ಕೆ ಒಂದು ನಲ್ವತ್ತು ಹೇಳ್ತೀವಿ ನೋಡಿ.
ಕೊಡೋದ್ರಿ ಫೈನಲ್ ರೀ?
ಫೈನಲ್ ಒಂದು ಮೂವತ್ತಾದ್ರು ಕೊಡ್ತೀವಿ.
ಒಂದು ಮೂವತ್ತಾದ್ರೆ ಕೊಡ್ತಾರೆ. ಇವತ್ತಿನ ರೇಟ್ ಹೆಂಗ ಅನ್ಸುತ್ತೆ?
ಚಲೋ ಐತ್ರಿ ಮಾರ್ಕೆಟ್ ಏನು.
ಮಾರ್ಕೆಟ್ ಚಲೋ ಐತಿ. ತಗೊಳೋರ್ ಬೇಷ್ ಕೊಡೋರ್ ಬೇಷ್ ರೀ?
ತಗೊಳ್ಳೋರಿಗೆ ಬೇಸಿ.
ತಗೊಳೋರ್ ಬೇಷ್. ನಿಮ್ದು ಹೆಸರು ರೀ?
ನಮ್ಮ ಹೆಸರು ಶರಣಪ್ಪ.
ಫೋನ್ ನಂಬರ್ ಹೇಳ್ರಿ.
ಎಂಬತ್ತೊಂಬತ್ತು ಜೀರೋ ನಾಲ್ಕು ಇಪ್ಪತ್ತೆಂಟು ಜೀರೋ ಏಳು ಇಪ್ಪತ್ತೆರಡು.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ. ಇಪ್ಪತ್ತೆರಡು. ಒಂದೇ ಜೊತೆ ತಂದ್ರಲ್ಲ?
ಹ್ಞೂ.
ಯಾವ ಸಂತೆ ಹೋಗಿರ್ತೀರಿ?
ನಾವು ಗದಗ ಸಂತಿ ಹೋಗ್ತೀವಿ ರೀ.
ಮತ್ತೆ?
ಕ್ಯಾರ್ ಹೋಗ್ತೀವಿ.
ಮತ್ತೆ?
ಮತ್ತೆ ಇದು ಜಾಳು.
ನಮಸ್ಕಾರ ಅಣ್ಣಾರ.
ನಮಸ್ಕಾರ ರೀ.
ಯಾವ್ರಿ?
ರೋನ್ ರೀ.
ಫೋನ್ ಫೋನ್ ರೀ.
ಇಲ್ಲಿ ಕೊಡಾಕ್ ಬಂದಿವ್ರಿ.
ಕೊಡಕ್ ಬಂದಿರಿ.
ಹ್ಞೂ.
ಎಷ್ಟು ಕೇಳತ್ರಿ?
ನಲ್ವತ್ತೈದು ಕೇಳ್ಯಾರಿ, ನಾ ಐವತ್ತೈದು ಬಂದು ಕೊಡ್ತೀವಿ.
ಐವತ್ತೈದು ಒಂಟಿ ರೀ.
ಹಾಂ ರೀ.
ಫೋನ್ ನಂಬರ್ ಇದ್ರೆ ಹೇಳ್ರಿ.
Double nine four five three double two zero four seven.
ಹಾಂ ರೀ. ಹಾಂ ರೀ. ಹಾಂ ರೀ. ಸುಳಿ ಪಳಿ ಏನಿಲ್ಲ?
ಏನಿಲ್ಲ ರೀ.
ನಿಮ್ದು ಹೆಸರು ರೀ?
ಮಾದೇವಪ್ಪ.
ಮಾದೇವಪ್ಪ ರೀ. ಯಾವ ಜಾತಿ ಬರ್ತಾರೆ ಇದು?
ತಳಿಕೆರೆ.
ಇದ ಎಲ್ಲ ಕಡೆ ಓಡಾಕ್ ನಡೀತೈತ್ರಿ?
ಎತ್ತಗಡ ಬಿಡ್ರಿ.
ಎಲ್ಲ ಕಡೆ ಓಡ್ರಿ.
ಹ್ಞೂ.
ಯಾರಿದ್ರ ನಿಮ್ಮ ರೈತರಿಗೆ ಯೂಟ್ಯೂಬ್ನಿಂದ ಫೋನ್ ಮಾಡ್ತಾರೆ.
ಕೊಡ್ತೀವಿ ರೀ. ಹಾಂ, ಕೊಡ್ತೀವಿ ರೀ.
ನಮಸ್ಕಾರ ರೀ.
ಯಾವ್ರಿ?
ಇದು ಹಾಲಿಗೇರಿ ರೀ. ಹ್ಞೂ, ಕೆರು ಅಂತ ವ್ಯಾಪಾರಸ್ಥರು.
ವ್ಯಾಪಾರಸ್ಥರು ಐತ್ರಿ?
ಹ್ಞೂ, ಇದು ಕೆರು ಯರಗಟ್ಟಿ ರೀ, ಜರಳು ಅಮೀನಗಡ ರೀ.
ವ್ಯಾಪಾರಸ್ಥರು ಯಾವ ಸಂತೆ ಬರ್ತಾರೆ? ಇವರು ಎಷ್ಟು ತಿಂಗಳು ಅದಾವ್ರಿ?
ಇವು ದೇಡ್ ವರ್ಷದ ಅದಾವ ರೀ.
ಏಳು ವರ್ಷದ.
ಹ್ಞೂ, ಇವಕ್ಕೆ ಅರವತ್ತೈದು ರೀ. ಹ್ಞೂ ರೀ.
ಸುಳಿ ಪಳಿ ಏನಿಲ್ಲ?
ಏನೆಲ್ಲ ಸುದ್ದ ಅದಾವ ರೀ.
ಎಲ್ಲ ಸುದ್ದ ಅದ.
ಹ್ಞೂ ರೀ.
ಫೋನ್ ನಂಬರ್ ಇದ್ರಿ?
Nine double eight six four eight one three zero three.
ಹಾಂ ರೀ. ಹಾಂ ರೀ. ಹಾಂ ರೀ. ಎಷ್ಟು ಜೊತೆ ಅದ್ರಿ?
ಇವು ಎರಡು ಜೋಡಿ ಇದ್ರು ಒಂದು ಜೋಡಿ ಮಾರ, ಇವು ಒಂದು ಜೋಡಿ.
ಇದೊಂದು ಜೋಡ ಅದ.
ಹ್ಞೂ, ಎಲ್ಲ ಬಂಡಿ ಪಂಡಿ ಗಳೆ ಎಲ್ಲ ಸಾಗದವ.
ಇವೆಲ್ಲದಕ್ಕೂ ಕೂಡಿ ಈ ಸಾಕು ಅದಾವ್ರಿ ಆಲ್ರೆಡಿ?
ಆರು ಸಾಗದವ ರೀ.
ಎಷ್ಟು ತಿಂಗಳು ಅಂದ್ರಿ ಇವು?
ದೀಡ್ ವರ್ಷದ್ದು ರೀ.
ಬರೀ ದೀಡ್.
ಹ್ಞೂ,
ಯಾವ ಜಾತಿ ಬರ್ತಾರೆ ಇವು?
ಇದು ಅದೊಂದು ಕಿಲಾರಿ ಐತ್ರಿ, ಇದೊಂದು ಜವಾರಿ.
ಇದೊಂದು ಕಿಲಾರಿ, ಇದೊಂದು ಜವಾರಿ.
ಹ್ಞೂ ರೀ. ಹಾಂ, ಸ್ವರ್ಗ ಮೇಯ್ಸ್ಕೋಬೇಕು ರೀ. ಹ್ಞೂ ರೀ.
ನಮಸ್ಕಾರ ನಮಸ್ಕಾರ ರೀ.
ಯಾವ್ರಿ?
ನಮಸ್ಕಾರ ರೀ.
ಹಿರಾಳ್ ರೀ.
ಹಿರಾಡ್ರಿ.
ರೋಣ ತಾಲೂಕು ಹಿರಾಳ್.
ಇವು ಯಾವ ಜಾತಿ ಬರ್ತಾರೆ ಇವು?
ಇವು ಅಕ್ಕಿ ಅಲ್ರಿ.
ಅಕ್ಕಿ ಅಲ್ರ, ಅಕ್ಕಿ ಅಲ್ಲ.
ಇವು ಹಳ್ಳಿಕಾರ ಹಳ್ಳಿಕಾರ ಜಾತ್ರೆ.
ಹಳ್ಳಿಕಾರ, hallikar ಜಾತಿ.
hallikar ಜಾತಿ. ಏನ್ ಹೇಳ್ತೀರಿ ರೇಟ್?
ಇವಕ್ಕೊಂದು ಮೂವತ್ತೈದು ಹೇಳಿ.
ಒಂದು ಮೂವತ್ತೈದು. ಫೈನಲ್ ಬಂದು ಕೊಡೋದ್ರಿ?
ಒಂದು ಇಪ್ಪತ್ತಾರು.
ಒಂದು ಇಪ್ಪತ್ತೈದು.
ಒಂದು ಇಪ್ಪತ್ತು ರೀ. ಅಲ್ಲ, ಹೆಂಗದ ಇವು?
ಕಡೆಯಲ್ರಿ.
ಕಡಲ ಅದ.
ಎಲ್ಲ ಕಡೆ ಅಲ್ರಿ. ವ್ಯಾಪಾರಸ್ಥರು ಐತ್ರಿ?
ವ್ಯಾಪಾರ.
ವ್ಯಾಪಾರಸ್ತ್ರಿ.
ಎಷ್ಟು ಜೊತೆ ಅಂದ್ರಿ?
ಐದು ಜೋಡ್ತೀನಿ.
ಐತಿ ಐತ್ರಿ.
ಇವು ಏನ್ ಹೇಳ್ತಾರೆ ರೇಟ್ ಇವಕ್ಕ?
ಬರ್ರ.
ಇವು
ಇದಕ್ಕೆ ಐವತ್ತೈದು ಹೇಳಿರಿ.
ಐವತ್ತೈದು ರೀ.
ಇದಕ್ಕೆ ಐವತ್ತೈದು.
ಫೈನಲ್ ಎಷ್ಟು ಬಂದ್ರೆ ಕೊಡುದ್ರಿ?
ಈಗ ಐವತ್ತೈದು ಅಂದ್ರ
ಇದಕ್ಕೆ ಐವತ್ತು ಸಾವಿರ ಕೊಡ್ಬೇಕಂತ ನೋಡಿ. ಐವತ್ತು ಸಾವಿರ.
ಐವತ್
ಫೈನಲ್ ಎಷ್ಟು ಬಂದ್ರೆ ಕೊಡುದ್ರಿ?
ಇದು ಐವತ್ ಸಾವಿರ ಕೊಡ್ಬೇಕಂದಾರ್ರಿ.
ಐವತ್ತು ಸಾವಿರ ರೂಪಾಯಿ ಕೊಡ್ಬೇಕ್ರಿ. ಅಲ್ಲ, ಹೆಂಗೈತ್ರಿ?
ಕಡೆಯಲ್ರಿ.
ಕಡೆ ಅಲ್ರಿ. ಎರಡು ಕಡೆ ಓಡ್ತೈತ್ರಿ?
ಎರಡು ಕಡೆ ಬರ್ತ್ರಿ ಉಡಕ.
ಎರಡು ಕಡೆ ಓಡತ್ತೆ.
ಹ್ಞೂ ರೀ.
ಎಷ್ಟು ಕೇಳತ್ರಿ ಈಗ?
ಈಗ ಐವತ್ತರ ಮ್ಯಾಲ್ ಕ್ಯಾರಿ ಕೊಟ್ಟಿಲ್ಲ.
ಕೊಟ್ಟಿಲ್ಲ.
ಹ್ಮ್.
ಇದ್ರಿ?
ಇವಕ್ಕೊಂದು ಇಪ್ಪತ್ತೈದು ರೀ.
ಇವು ಯಾವ ಜಾತಿ ಬರ್ತಾವ್ರಿ?
ಇವು ಕಿಲಾರಿ ಬರ್ತ್ರಿ.
ಎಲ್ಲಾರು ಬರ್ತಾವ.
ಹ್ಞೂ ರೀ.
ಸುಳಿ ಪುಳಿ ಏನಿಲ್ಲ?
ಏನಿಲ್ರಿ, ಎಲ್ಲ ಕಂಡೀಷನ್ ಅದ್ರಿ ಉಡಕ.
ಎಲ್ಲ ಹೆಂಗದ?
ಎಲ್ಲ ಕಡೆಯಲ್ರಿ.
ಕಡೆ ಅಲ್ರಿ. ಇವಕ್ಕೇನು ಹೇಳ್ತೀರಿ ರೇಟ್?
ಇವಕ್ಕೊಂದು ಮೂವತ್ತೈದು ರೀ. ಇವಕ್ಕು
ಫೈನಲ್ ಬಂದು ಕೊಡುದ್ರಿ?
ಒಂದು ಹತ್ತು ರೀ.
ಒಂದು ಹತ್ತು ಅಂದ್ರೆ ಕೊಡೋದು.
ಹ್ಞೂ ರೀ.
ಫೋನ್ ನಂಬರ್ ಐತ್ರಿ?
ಫೋನ್ ನಂಬರ್ ಐತ್ರಿ.
ಹೇಳ್ರಿ.
ಮೂರೆಂಟು ರೀ ನಲವತ್ತೆಂಟು ಐವತ್ತು ರೀ ಒಂಬೈನೂರ ತೊಂಬತ್ತೆಂಟು ರೀ. ಹ್ಞೂ ರೀ. ಸಂಗಪ್ಪ ರೀ.
ಯಾವ ಸಂತೆ ಹೋಗುತ್ತೆ?
ನಾವು ಗದಗ, ರಾಣೆಬೆನ್ನೂರು, ಅಕ್ಕಿಯಾಲೂರು ರೀ, ಹಂಸಬಾವಿ, ಹಾವೇರಿ, ಕೆರೂರು, ಗಿಣಿಗೇರಿ, ಕುಷ್ಟಗಿರಿ. ಹ್ಮ್.
ನೋಡಿ, ಯಾವ ಕಡೆ ಜಾಸ್ತಿ ಚ- ಚಲೋ ಸಿಗುತ್ತೆ?
ಹಳ್ಳಿಕರ ತುಮಕೂರು ಸೈಡ್ ರೀ. ಹ್ಮ್ ಹ್ಞೂ ರೀ.
ತುಮಕೂರ ಎಲ್ಲ ಟಾಪ್ ಕ್ವಾಲಿಟಿ. ಎಷ್ಟು ರೂಪಾಯಿ ಸಿಗ್ತಾವ ಅಂದಾಜು ರೊಕ್ಕ?
ಅಲ್ಲಿ ಅವು ಒಂದ್ ಲಕ್ಷ ಕೊಟ್ರೆ ಸಿಗ್ತಾವ್ರಿ, ಎಂಬತ್ ಕೊಟ್ರೆ ಸಿಗ್ತಾವ, ಐವತ್ ಕೊಟ್ರೆ ಸಿಗ್ತಾವ್ರಿ.
ಟಾಪ್ ಕ್ವಾಲಿಟಿ ಎಷ್ಟು ಎಷ್ಟು ಸಿಗ್ತಾವ ಹೈಯೆಸ್ಟ್?
ಟಾಪ್ ಟಾಪ್ ಅಂದ್ರೆ ಎರಡೂವರೆ ಮೂರ್ ಲಕ್ಷ ರೀ.
ಎರಡು ಮೂರು ಲಕ್ಷ ರೂಪಾಯಿ.
ಹ್ಞೂ ರೀ.
ಇವತ್ತಿನ ಡೇಟ್ ಪ್ಯಾಟಿ ಹೆಂಗೈತಿ?
ಇವತ್ತಿನ ಪ್ಯಾಟಿ ಸಜ್ಜಿಲ್ರಿ.
ಅಷ್ಟೊಂದೇನಿಲ್ಲ.
ಇಲ್ರಿ.
ತಗೊಳೋರ್ ಬೇಸ್ರಿ, ಕೊಡೋರ್ ಬೇಸ್ರಿ?
ತೋಳಾರ್ದ ಬೇಸ್ರಿ. ಹ್ಞೂ, ತೋಳಾರ್ಗೆ ಬೇಸಿ ಕೊಡೋರ್ದ ಏನಿಲ್ರಿ, ಮೈ ಮ್ಯಾಗ ಹಾಕೊಂಡ್ ಕೊಡಕತ್ತಾರ.
ಕೊಡೋರ್ಗೆ ಏನು?
ನಮಸ್ಕಾರ ಅಣ್ಣಾವ್ರಿ. ನಮ್ದು ಮಾಡ್ಲಿಗಿರಿ, ಮಾಡ್ಲಿಗಿರಿ. ಹಾ
ಸುಳಿ ಪಳಿ ಏನಿಲ್ಲ?
ಹೋರಿ
ಸುಳಿ ಪಳಿ ಏನಿಲ್ಲ.
ಸುಳಿ ಏನಿಲ್ಲ, ಎಲ್ಲಾ ಸುದ್ದ ಐತಿ ಸುಳ್ಯಾಗ.
ಯಾವ ಜಾತಿ ಬರ್ತಾರೆ ಇದು?
ಇದು ಕಿಲಾರಿ ಜಾತಿ ಬರುತ್ತೆ.
ಎಲ್ಲಾರಿ ಬರ್ತಾರೆ.
ಹ್ಮ್
ಏನು ರೇಟ್ ಇವಕ್ಕೆ?
ಅದಕ್ಕ ತೊಂಬತ್ತೇಳು ರೀ.
ತೊಂಬತ್ತೇಳು ರೀ.
ಹಾ,
ಫೈನಲ್ ಬಂದು ಕೊಡುದ್ರಿ?
ಅದು ಎಂಬತ್ ಸಾವಿರ ಬಂದ್ರ ಕೊಡುದ್ರಿ.
ಎಂಬತ್ತು ಸಾವಿರ.
ಹಾ ಹಾ ಒಂಟಿ ರೀ.
ಒಂಟಿರಿ? ಅಲ್ಲಾಗ ಹೆಂಗೈತಿ?
ಆರಲ್ಲ ಐತ್ರಿ ಅದು.
ಅರಲ್ಲ ಐತಿ.
ಹಾ,
ಎಲ್ಲದೂ ಕೂಡಿರಿ?
ಎರಡು ಕಡೆ ಬರ್ತ್ರಿ, ಎಲ್ಲ ಅದು ಕೊಡಿವಿ. ಬಂಡಿಗೆ ಗಳ ಎಲ್ಲಾ ಹೊಡಿವಿ.
ಹಾಂ, ನಿಮ್ಮ ಫೋನ್ ನಂಬರ್ ಐತ್ರಿ?
ಹಾ, ಫೋನ್ ನಂಬರ್ ಐತಿ ತೊಂಬತ್ಮೂರು ಐವತ್ಮೂರು ಮೂವತ್ತೊಂಬತ್ತು ಐವತ್ತೆರಡು ಐವತ್ಮೂರು.
ಹೇಳ್ರಿ. ಹಾಂ ರೀ. ಹಾಂ ರೀ. ಹಾಂ ರೀ. ನಿಮ್ಮ ಹೆಸರು?
ನಮ್ಮ ಹೆಸರು ಬಸನಗೌಡ ಅಂತ. ಹ್ಮ್.
ನಮಸ್ಕಾರ ರೀ.
ಯಾವ ರೀ?
ನಮ್ದು ಇಲ್ಲಿ ಬಾದಾಮಿ ತಾಲೂಕು ಹೊಸೂರು ರೀ. ಹ್ಞೂ ರೀ. ಎಲ್ಲ ಬಾಯ್ ಮಾಡ್ಯಾವ್ರಿ ಈಗ. ಬಾಯ್ ಮಾಡಿ ಒಂದ್ ಎರಡು ವರ್ಷದ ಅದ ರೀ. ಎರಡು ವರ್ಷ ಬಾಯ್ ಮಾಡಿ ಒಂದ್ ಎರಡು ವರ್ಷದ ರೀ.
ಎರಡು ವರ್ಷದ ಆಗ್ಯಾವ.
ಹ್ಞೂ ರೀ.
ಏನು ರೇಟ್ ಇವಕ್ಕ?
ಒಂದ್ ಇಪ್ಪತ್ತು ರೀ.
ಫೈನಲ್ ಬಂದು ಕೊಡುದ್ರಿ?
ಫೈನಲ್ ರೇಟ್ ಬಂದ್ರ ತೊಂಬತ್ತೈದು ಸಾವಿರ ಬಂದ್ರ ಕೊಡ್ತೀವಿ ನೋಡ್ರಿ. ಹ್ಮ್.
ಕಳೆ ಕಳೆಗೆ ಹೆಂಗದಾವು?
ಎಲ್ಲ ಕಂಡೀಷನ್ ಅದ ರೀ.
ಯಾವ ಜೊತೆ ಬರ್ತಾವ್ರಿ ಇವು?
ಇವು ಇಬ್ಬದಿಕ್ಕಿಲ್ಲ ರೀ.
ಬದಿಗೆ ಕಿಲ್ಲ ರೀ.
ಹ್ಮ್.
ಫೋನ್ ನಂಬರ್ ಐತೇನ?
ಫೋನ್ ನಂಬರ್ ಐತ್ರಿ, seven three four nine six four zero five two five ರೀ.
ಹೇಳ್ರಿ. ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ. ರೂಪಾಯಿ.
ಹ್ಞೂ ರೀ.
ಫೈನಲ್ ಎಷ್ಟು ಬಂದ್ರೆ ಕೊಡ್ತೀವ?
ಫೈನಲ್ ತೊಂಬತ್ತೈದು ಬಂದ್ರ ಬಿಡುದ್ರಿ.
ಅದ್ರೊಳಗೆ ಏನು ರೂಪಾಯಿ ಒಂದು ರೂಪಾಯಿ ಇಲ್ಲ.
ಒಳಗೆ ಕೊಡಂಗಿಲ್ಲ ರೀ.
ನಿಮ್ಮ ಹೆಸರು?
ನಮ್ಮ ಹೆಸರು ಮಾಂತೇಶ್ ಅಂತ ರೀ.
ಮಾಂತೇಶ್.
ಹ್ಞೂ ರೀ.
ರೈತರು ವ್ಯಾಪಾರಸ್ರಿ?
ರೈತ್ರಿ ನಾವು.
ರೈತರು.
ಹ್ಞೂ ರೀ.
ದಾನಾಕ್ಸೂರ್.
ಏನು ಹೇಳ್ತೀರಿ ನೀವು ರೇಟ್?
ಒಂದು ಹತ್ತು ಹೇಳ್ತೀವಿ ರೀ.
ಒಂದು ಹತ್ತು.
ಹ್ಞೂ,
ಫೈನಲ್ ಕೊಡುದ್ರಿ?
ಒಂದು ಐದು ಬಂದು ಬಿಡ್ತೀವಿ ರೀ.
ಒಂದು ಐದು ಬಂದು. ಫೋನ್ ನಂಬರ್ ಐತ್ರಿ, ಹೇಳ್ರಿ. ಹೇಳ್ರಿ.
ಆರು ಮೂರು ರೀ,
ಹಾಂ ರೀ.
ಆರು ಎರಡು ರೀ, ಐದು ಆರು ರೀ,
ಹಾಂ ರೀ. ಹಾಂ ರೀ. ಹಾಂ ರೀ. ಎಪ್ಪತ್ತೈದು ಜೀರೋ ಏಳು.
ಎಪ್ಪತ್ತೈದು ರೀ, ಜೀರೋ ಎರಡು.
ಎಲ್ಲ ಕಡೆ ಓಡಾಡ. ಯಾವ ಜಾತಿ ಬರ್ತಾರೆ ಇದು?
ಸೀಮೆ ರೀ ಇದು.
ಸೀಮಿ ಜಾತಿ ಬರ್ತದೆ. ಉಡಕ್ಕೆ ಹೆಂಗೆ ಸೀಮಿ ಜಾತಿ ಏನು ಹಳ್ಳಿ ಚಲೋ ರೀ?
ಕಂಡೀಷನ್ ನಮ್ಗೆ ಇವ ಚಂದ ಹೊಡೆದಾಡಕ್ಕೆ ಇವ ಚಂದ.
ಇವ ಚಲೋ ರೀ. ಇವ ಚಲೋ.
ಅಲ್ಲಾಗ ಹೆಂಗ ಅದಾರ ಇವು?
ಬಾಯ್ ಮಾಡ್ಯಾವ್ರಿ.
ಬಾಯ್ ಮಾಡ್ಯಾರ. ರೈತರ ವ್ಯಾಪಾರ
ಎರಡೂ ಮಾಡ್ತೀವಿ ರೀ.
ಎರಡು ಒಟ್ಟು ಹೆಂಗ ಅನುಕೂಲ ಆಗುತ್ತೆ ಹಂಗೆ ಮಾಡ್ತಾರೆ.
ಯಾವ್ದು ಅನುಕೂಲ ಆಗತ್ತೆ ಹಂಗ್. ಗಳೆ ಇದ್ರೆ ಗಳೆ ಉಳಿದ್ರಿ, ಇಲ್ಲಿ ಇಲ್ಲಿ ಶಾಂತಿ ಬರ್ಸನೆ ಆಗತ್ತೆ ಬರ್ತೀವಿ.
ನಿಮ್ದು ನಿಮ್ದು ಹೆಸರು?
ಅಣ್ಣಪ್ಪ ರೀ.
ಅಣ್ಣಪ್ಪ.
ಸರಿ, ದಾಣಕ್ ರೀ.
ಯಾವ ರೀ?
ಹ್ಞೂ ರೀ, ನಮ್ಮೂರಿ.
ಇವತ್ತ ನಿಮ್ಮೂರೇ? ಏನು ಹೇಳ್ತೀರಿ ರೇಟ್ ಇವಕ್ಕ?
ಇವಕ್ಕೆ ಒಂದು ಮೂವತ್ತು ಹೇಳ್ತಿದ್ದೀವಿ ರೀ, ಕೊಟ್ಟಿವಿ ಈಗ ಅವನ್ನ.
ಎಷ್ಟು ಕೊಟ್ರಿ?
ಒಂದು ಕೊಟ್ಟಿವಿ ರೀ.
ಒಂದು ಕೊಟ್ರಿ ನೀವು?
ಹ್ಞೂ ರೀ, ಹ್ಞೂ ರೀ.
ಅಲ್ಲಾಗ ಹೆಂಗದ ರೀ?
ಕಡೆಯಲ್ರಿ.
ಕಡೆ ಅಲ್ರಿ.
ಹ್ಞೂ ರೀ,
ಎಲ್ಲ ಕಡೆ ಊಡ್ತಾವ.
ಎರಡು ಕಡೆ ಅದಾವ ರೀ.
ರೈತರು ವ್ಯಾಪಾರಸ್ರಿ?
ರೈತರು ರೀ.
ರೈತರಿ.
ಹ್ಞೂ.
ಫೋನ್ ನಂಬರ್ ಹೇಳ್ರಿ.
ಎಂಬತ್ನಾಲ್ಕು ತೊಂಬತ್ತೈದು ಡಬಲ್ ಎಂಟು ಜೀರೋ ಆರು ಹನ್ನೆರಡು.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ.
ಹ್ಞೂ, ಮಾದೇವಪ್ಪ ನೇನಾಪುರ.
ನಿಮ್ದು ಹೆಸರು? ಮಾದೇವಪ್ಪ. ಇವತ್ತು ಎತ್ಗಳು ಬಂದಿಲ್ಲಲ್ಲ, ಏನು ಕಾರಣ ಭಾಳ ಬಂದಿಲ್ಲ ರೀ?
ಬಾಳೆ ಮಾಡಕ್ರಿ, ಎಡಿಪಟ್ಟಿ ಅದಾವಲ್ರಿ, ಹೊರಪಾಗೈತೆ ಈಗ.
ಹಾಂ ರೀ.
ಕೊಟ್ಟು ಎಡಿ ಹೋಗುವಾಗ ಬಿಟ್ಟಾರ.
ಅದಕ್ಕೆ ಬಂದಿಲ್ಲ.
ಹ್ಞೂ,
ಯಾವ hallikar ಬರ್ತಾನೆ?
ಹಳ್ಳಿ ಕರ ಬರ್ತಾರೆ.
hallikar ಹೆಂಗ್ರಿ ಎತ್ಗಳು ಉಡಾಕ್ರಿ?
ಚಲೋ ರೀ ಅದು, ಉದ್ ಚಲೋ ರೀ.
ಜವಾರಿಗಿಂತ ಚಲೋ ರೀ. ಜವ ಹಾಂ ರೀ.
ಉದ್ದ ಬೀಸಿರ್ತ, ಅಡ್ಡಾಟ್ ಹೆಚ್ಚಾಗತ್ತೆ, ಚಲೋ.
ಜವಾರಿ ಬೇಸನ್ರಿ ಕಿಲಾರಿ ಬೇಸ್?
ಜವಾರಿ ನಿಧಾನ ಆಕತಿ, ಇದು hallikar ಅವಸರ ಹೆಚ್ಚಾಗತ್ತೆ.
ಇದನ್ನ ಹಾಕತ್ರಿ. ಹೌದು ಸರ್. ಮತ್ತು ವಜ್ಜಿ ಬರಂಗಿಲ್ಲ ಅಂತಾರಲ್ಲ.
ಹ್ಮ್, ಇವು ಅಜ್ಜ ಹೊರ್ತವ್, ನಾವು ಮೇಸ್ತಾಗಿರ್ತವು, ಅವು ಆದ್ರೂ ಮೇಸ್ತಾಗ ಇರ್ತಾವ, ಇವು ಆದ್ರೂ ಮೇಸ್ದಂಗ ಇರ್ತವ.
ಹಾಂ ಹಾಂ. ಹ್ಞೂ. ಸುಳಿದ ಏನು ಪ್ರಭಾವ?
ಹಾ, ಸುಳಿರ ಒಬ್ರು ನಡೆಸ್ತಾರ, ಒಬ್ರು ಅನ್ಸುಲ್ರಿ.
ಸುಳಿ ನಡ್ಸಿದ್ ಬೆಸ್ಟ್ ಏನು ನಡಸ್ದ ಬೆಸ್ಟ್?
ಅದು ನಮ್ಮ ಮನುಷ್ಯನಂದ್ರಿ ಅದು.
ಹಾಂ ಹಾಂ
ನಾವ್ ಈಗ ನಮ್ಮ ಮನ್ಯಾಗ ಒಂದ್ ಸ್ವಲ್ಪ ಕರೆಕ್ಟ್ ಇರ್ತ, ಹಾ, ಇವತ್ತು ಹೋಗಿರ್ತಾವ, ಒಟ್ಟು ಹೆಚ್ಚಾಕಿರ್ತೈತಿ.
ಹಾಂ ರೀ.
ಏ ಐವತ್ತು ತಂದಿವಿ ಆಗ ಆತ್ಮ ನಮಗೆ, ಅದು ನಮ್ಮ ಭಾವನೆ ಅದು.
ನಿಮ್ಮ ಪ್ರಕಾರ ಹೆಂಗೆ ಅನ್ಸುತ್ತೆ ರೀ?
ನಮಗ್ ನಡೆಸ್ಲಾರ್ದ ಚಲೋ.
ನಡೆಸೋದು ಚಲೋ, ನಡೆಸ್ಬೇಕು ಹಂಗೆ.
ಹ್ಮ್, ಏಕು ಬಾಯಿಲ ತರ್ತೀವಲ್ಲ, ಅದನ್ನೇನು ತಲೆಯಾಗ ಇಟ್ಕೋ ಹೋಗಿಲ್ಲ.
ಹಾಂ ರೀ. ಯಾವ ರೀ?
ಕುಷ್ಟಗಿ ಹತ್ರ ತೊಪ್ಪಲ್ ಕಟ್ರಿ.
ಹೊಲಾಗ ಹೆಂಗೆ ಅದಾವ ರೀ?
ಇವು ನಾಲ್ಕಲ್ಲ ಆರಲ್ಲ.
ನಾಲ್ಕಲ್ಲ ಅರಲ್ರಿ. ಯಾವ ಜಾತಿ ಬರ್ತಾರೆ?
ಇದು ಕಿಲ್ಲರ್ ಟೈಪ್ ಬರ್ತದೆ, ಸೀಮಿ ಸೀಮಿ ಇಬ್ಬತ್ತಿ ಸೀಮಿ.
ಕಿಲಾರ್ ಬಾರ ತೊಗೊಂಡ್ರಿ?
ಹ್ಞೂ, ತೊಗೊಂಡಿದ್ದು.
ಎಷ್ಟಕ್ಕೆ ತೊಗೊಂಡ್ರಿ?
ಇವು ನಲ್ವತ್ತೆಂಟಕ್ಕೆ ಹೋಗ್ಯಾವ್ರಿ.
ನಲವತ್ತೆಂಟಕ್ಕೆ ತೊಗೊಂಡ್ರಿ. ರೈತ್ರಿ?
ಆರು ವ್ಯಾಪಾರಗಾರ.
ರೈತ್ರಿ ವ್ಯಾಪಾರಗಾರ. ಯಾವ ಸಂತಿಗೆ ಇರ್ತೀರಿ?
ನಾವು ಕುಷ್ಟಗಿ,
ಹಾಂ ರೀ.
ಜಾಳ, ಅಮೀನಗಡ, ಗಿಣಿಗೇರಿ, ಚಿನ್ನೂರು.
ಹಾಂ ರೀ. ಹಾಂ ರೀ. ಇವತ್ತು ಎಷ್ಟು ಜೊತೆ ತಂದಿದ್ರಿ?
ಹಾಂ ರೀ.
ಇವತ್ತು ಎಷ್ಟು?
ಇವತ್ತು ಎಂಟು ನಾಲ್ಕು ಜೋಡ್ ತೊಗೊಂಡಿವ್ರಿ.
ಇವತ್ತು ರೈತರ ಇವತ್ತು ರೈತರು ಭಾಳ ಕಡಿಮೆ ತೊಗೊಂಬಂದ್ರಿ ಎತ್ತು ಯಾಕ್ರಿ?
ಹಂಗಾರಿ ಮತ್ತೆ ಯಾವ್ದಾರ ಸಮಸ್ಯೆ ಇದ್ರಾಗ ಮತ್ತೆ ಬಿಟ್ಟಿರ್ತಾರ ರೈತರು. ನಾವು ವ್ಯಾಪಾರಗಾರ.
ಆದ್ರೂ ಒಂದ್ ಸ್ವಲ್ಪ ಡೌನ್ ಐತ್ರಿ ಇವತ್ತು ಎತ್ತು ಇಲ್ಲೇ ಅಲ್ರಿ, ಇವತ್ತು ಭಾಳ ಕಡಿಮೆ ಬಂದ.
ಹ್ಞೂ, ಹೌದ್ರಿ, ಭಾಳ ಡಿಮ್ ಐತಿ.
ನಿಮ್ಮ ಹೆಸರು?
ನಮ್ಮ ಹೆಸರು ಶರಣಪ್ಪ ರೀ.
ಫೋನ್ ನಂಬರ್ ಹೇಳ್ರಿ.
Double seven six double zero three eight two double one.
ಹಾಂ ರೀ. ಇರ್ಲಿ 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 ಇರ್ಲಿ. ಮಾರಕ್ ತಂದ್ರನ? ಇದು ಯಾವ ಸುಳಿ ಅಂತಾರೆ ಇದಕ್ಕೆ?
ಇದು ಹನ್ನಿ ಮ್ಯಾಗಿಂದ್ರಿ ಇದು.
ಮನೆ ಮ್ಯಾಗಿನ ಸುಳಿ ಅಂತ.
ಹ್ಞೂ ರೀ. ಇದು ಗ್ವಾಲ್ ಸುಳಿ ಅಂತಾರ್ರಿ.
ಇಲ್ಲಿ ಭಾಳ ಸುಳಿ ರೀ.
ಹ್ಞೂ, ಗ್ವಾಲ್ ಗ್ವಾಲ್ ಸುಳಿ.
ಹಾಂ ರೀ.
ಇಲ್ಲೇ ಇದು ನಡ್ಬರ್ಕ್ ಐತ್ರಿ ಇದು.
ಹಾ ರೀ.
ಇದೇನ್ ಹತ್ತಲ್ರಿ ಇದು. ಇದು ಚಲೋ ಐತ್ರಿ, ಇದು ಕರೆಕ್ಟ್ ಐತ್ರಿ.
ಹಾ ರೀ.
ಇಲ್ಲಿ ಏನೇ ಇಲ್ಲಿ ಏನು ತಾಳಗ್ ಏನಿಲ್ರಿ,
ಇಲ್ಲಿ ಎಲ್ಲ ಇದ್ರಿಂದ ಜೋಡಿ ಸುಳಿ ಇರ್ತಾವ.
ಇಲ್ಲಿ ಏನಿಲ್ರಿ, ಇಲ್ಲಿ ಏನಿಲ್ರಿ, ಚೊಕ್ಕ ಐತ್ರಿ.
ಇಲ್ಲ, ಇಲ್ಲಿ ಆದ್ರೆ ಜೋಡ್ಸುರಿ, ಇಲ್ಲಿ ಒಂದ್ ಇರಬಾರ್ದ್ರಿ.
ಹ್ಞೂನ್ರಿ. ಹಿಂಗ್ ಇರ್ಬಾರ್ದ್ರಿ, ಹಿಂಗ ಹಿಂಗ್ ಇರ್ಬಾರ್ದ್ರಿ, ಹಿಂಗ್ ಇರ್ಬಾರ್ದ್ರಿ.
ಹಾ ಹಾ ಇಲ್ಲಿ ಹಿಂಗ ಆಟ ಇರಬಾರ್ದು. ಅದ ಎದುಗುಲಿ ಭೀಮ್ಸುಳಿ.
ಇಲ್ಲಿ ಇದ್ ಬೀಮ್ ಸುಳ್ರಿ.
ಇದು ಭೀಮ್ಸೋಳಿ ರೀ.
ಹ್ಞೂ.
ಭೀಮ್ಸುಳಿ.
ಇಲ್ಲಿ ಬಾಲ್ದಾಗ ಇರ್ಬಾರ್ದ್ರಿ, ಈ ಬಾಲ್ದಾಗ ಇರ್ಬಾರ್ದ್ರಿ, ಇಲ್ಲಿ ಇಲ್ಲಿ ಇರ್ಬಾರ್ದ್ರಿ.
ಎಲ್ಲಿ ಬಾರ್ದ?
ಇಲ್ಲಿ ಇದ್ರೆ ಕಸಬರಿ ಸುಳಿ ಅಂತಾರ್ರಿ ಇಲ್ಲಿ.
ಇಲ್ಲಿ ಇರಬಾರ್ದ್ರಿ.
ಹ್ಞೂ.
ಇದು ಎದ್ರದ್ದು ಏನಾಗತ್ತೆ?
ಇದು ಉಣ್ಣಿದ್ರಿ, ಇದು ಉಣ್ಣಿದ್ರಿ, ಇಲ್ಲಿ ಇರ್ಬಾರ್ದ್ರಿ.
ಆಟಾಗ ಇಲ್ಲಿ ಇದ್ರ ಮತ್ತೆ ತಿನ್ಗೆ ಇಲ್ಲಿ ಕಾಯಿ ಸುಳಿ.
ಹ್ಞೂ.
ಕಾಯಿ ಸುಳಿ ಇಲ್ಲಿ.
ಇಲ್ಲಿ ತಳಗ ಇರ್ಬಾರ್ದ್ರಿ, ಇಲ್ಲೇ ಮೊಣಕಾಲ್ ಅಂತಕ ಇಲ್ಲಿ ಇರ್ಬಾರ್ದ್ರಿ, ಇಲ್ಲೇ.
ಮೊಣಕಾಲ ಅಂತ ಅಲ್ಲಿ ಇರಬಾರ್ದ.
ಹ್ಞೂ ರೀ, ಬೇಡ ಸುಳಿ ಕಚ್ಚತ್ರಿ.
ಹ್ಮ್.
ನಮಸ್ಕಾರ ರೀ.
ಯಾವ್ರಿ?
ನಮ್ಮ ಕೆರೂರು ರೀ.
ಕೆರೂರಿ.
ಹ್ಞೂ.
ಯಾವ ಸಂತೆ ಹೋಗಿರ್ತೀರಿ?
ನಾನು ಜಾಳ, ಅಮೀನಗಡ, ಕೋಲಾರ, ಹೊಳ್ಳಿ ನವಲ್ಗುಂದ ಒಂದು ಅವಕ್ಕ ಒಂದು ಹತ್ತು ರೀ.
ಹಾ ರೀ. ಹಾ ರೀ.
ಹ್ಞೂ.
ಯಾವ ಯಾವ ಜಾತ್ರೆ?
ಇದು ಜವಾರಿ ರೀ. ಹ್ಞೂ.
ಫೈನಲ್ ಬಂದು ಕೊಡುದ್ರಿ?
ಫೈನಲ್ ತೊಂಬತ್ತೈದು ಕೊಡ್ರಿ.
ಎಲ್ಲದು ಕೂಡಿರಿ?
ಓ ರೀ.
ಎಲ್ಲದು ಕೂಡಿರಿ?
ಹಾಂ, ಎಲ್ಲ ಕೂಡ ಹುಡುಕಿ ಗ್ಯಾರಂಟಿ ಇದಾವ.
ಇದಕ್ಕೆ ರೀ?
ಅವು ಒಂದು ಹದಿನೈದು ರೀ.
ಒಂದು ಹದಿನೈದು ರೀ.
ಹ್ಞೂ ರೀ.
ಫೈನಲ್ ಬಂದು ಕೇಳ ಕೊಡುದ್ರಿ?
ತೊಂಬತ್ತೈದು ಕೊಡೋದ್ರಿ, ಬರ್ರಿ.
ತೊಂಬತ್ತೈದು ಆದ್ರೂ ಕೊಡುದ್ರಿ ಫೈನಲ್.
ಹ್ಞೂ ರೀ.
ಯಾವ ಜಾತಿ ಬರ್ತದೆ ಇದು?
ಇದು ಕಿಲಾರಿ ರೀ ಇದು.
ಇದು ಕಿಲಾರಿ ಒಳಗೆ ಬರ್ತದೆ.
ಹಾಂ.
ಕಡೆ ಬೆಳಗಾವ್ ಸೈಡ್.
ಹಾಂ, ಬೆಳಗಾವಿ ಸೈಡ್ ಅಲ್ರಿ.
ಇದು
ಅದು ನಾಲ್ಕಲ್ಲಿ ಅದಾವ ರೀ ಅವು.
ನಾಲ್ಕಲ್ಲಿ ಅದಾವ.
ಹ್ಞೂ ರೀ. ಅವಕ್ಕೆ ಒಂದು ಮೂವತ್ತು ರೀ.
ಒಂದು ಮೂವತ್ತು ಹೇಳ್ತೀರಿ.
ಹ್ಞೂ.
ಫೈನಲ್ ಎಷ್ಟು ಬಂದು ಕೊಡುದ್ರಿ?
ಒಟ್ಟು ಒಂದ್ರ ಮುಂದೆ ಬಂದು ಕೊಡಿದ್ರಿ.
ತೊಂದರೆ ಹಿಂಗೆ ಬೇಡ.
ಹಾಂ.
ಫೋನ್ ನಂಬರ್ ಹೇಳ್ರಿ.
ಅಂದರೆ seven eight double nine zero three nine five six three.
ಹಾಂ ರೀ. ಹಾಂ ರೀ. ಮತ್ತೆ ಯಾವ ಜೊತೆ ಉಳ್ದಾವನ್ರಿ?
ಇಲ್ಲ, ಇವಾಗ.
ನಿಮ್ದು ಹೆಸರು?
ಸೈದು ರೀ, ಸೈದು ಕೆರೂರು.
ಹಾಂ ರೀ.
ಇಲ್ಲಿ ಏನೇ ಇಲ್ರಿ, ಇಲ್ಲೇ ಇಲ್ಲೇ ಇಲ್ಲೊಂದ್ ಸುಳಿ ಇರ್ತ್ರಿ, ಇಲ್ಲೊಂದ್ ಇರ್ತ. ಇದು ಇದು ಕರೆಕ್ಟ್ ಐತ್ರಿ. ಇದು ಗ್ವಾಲ್ ಸುಳಿ ಇದು. ನಮಸ್ಕಾರ ರೀ.
ಯಾವ್ರಿ?
ಹಿರಿಯಾಳ್ರಿ.
ಹೇಳ್ರಿ.
ಹ್ಞೂ.
ವ್ಯಾಪಾರಸ್ಥ ರೈತ್ರಿ?
ವ್ಯಾಪಾರಸ್ತ್ರಿ.
ಯಾವ ಸಂತೆ ಹೋಗಿರ್ತೀರಿ?
ನಾವೆಲ್ಲ ಸಂತೆ ಇಡ್ತೀವ್ರಿ.
ಇದಕ್ಕೆ ಏನು ಹೇಳ್ತೀರಿ ರೇಟ್ ಅಣ್ಣ?
ಅವಕ್ ತೊಂಬತ್ತೈದು ಏನ್ರಿ.
ತೊಂಬತ್ತೈದು.
ಹ್ಞೂ.
ಸ್ವಲ್ಪ ಏನಿಲ್ಲ?
ಏನಿಲ್ರಿ.
ಫೈನಲ್ ಎಷ್ಟು ಬಂದು ಬಿಡುದ್ರಿ?
ಹ್ಞೂ ರೀ.
ಫೈನಲ್ ಎಷ್ಟು ಬಂದು?
ಫೈನಲ್ ತೊಂಬತ್ತು ಬಂದ್ರೆ ಬಿಡುದ್ರಿ.
ಇವ ಪ್ಯೂರ್ ಹಳೆ ಹಳ್ಳಿಕಾರ್ ಇದು?
ಹ್ಞೂ ರೀ.
ಪ್ಯೂರ್ ಹಳ್ಳಿಕಾರ್.
ಹ್ಞೂ.
ಎಷ್ಟು ಜೊತೆ ಅಂದ್ರಿ ಇವತ್ತ?
ಇನ್ನ ಒಂದ್ ತಿಂಗಳ ಆತ್ರಿ ಬಂದ.
ಅಲ್ಲ, ಎಷ್ಟು ಜೊತೆ ಅಂದ್ರಿ ಇವತ್ತು ಈ ಸಂತಿಗೆ ಇವತ್ತು?
ಎಡ ಬಂದವ್ರಿ, ಎಡ ಬಂದವ್ರಿ.
ಇನ್ನೊಂದ್ ಜೊತೆ ಮಾರಿರಿ?
ಹ್ಞೂ ರೀ.
ಎಷ್ಟಕ್ಕೆ ಮಾರ್ರಿ?
ಅವು ಒಂದಕ್ಕೆ ಮಾರಿವ್ರಿ.
ಒಂದಕ್ಕೆ ಮಾರ್ರಿ. ಇದ್ರಕ್ಕಿಂತ ಎಡ ಐತೆ, ಬಲ ಐತೆ?
ಬಲ ಐತ್ರಿ.
ಬಲ ಐತೆ. ಫೋನ್ ನಂಬರ್ ಹೇಳ್ರಿ.
ತೊಂಬತ್ತಾರು ರೀ.
ಹಾಂ ರೀ.
ಮೂವತ್ತೆರಡು.
ಹಾಂ ರೀ.
ತೊಂಬತ್ತೇಳು.
ಹಾಂ ರೀ.
ಅರವತ್ತೆಂಟು.
ಹಾಂ ರೀ.
ಮೂವತ್ನಾಲ್ಕು.
ಮೂವತ್ನಾಲ್ಕು ರೀ.
ಹ್ಞೂ.
ನಿಮ್ದು ಹೆಸರು?
ಹನುಮಂತ ರೀ.
ನಮಸ್ಕಾರ ರೀ.
ಯಾವ್ರಿ?
ಜಾಲಿಯಾಳ್. ಹ್ಮ್.
ವ್ಯಾಪಾರಸ್ಥರು ಐತ್ರಿ?
ಹಾ, ರೈತರ್ರಿ.
ಐತ್ರಿ.
ಹ್ಮ್.
ಇದು ಒಂದತ್ತಂದ್ರಿ?
ಒಂದಾಯ್ತ್ರಿ.
ಇದಕ್ಕೆ ನಲವತ್ತೆರಡು ಸಾವಿರ ಹೇಳ್ತೀವಿ.
ಅಲ್ಲ.
ಅಲ್ಲ, ಆಡಲ್ಲ ಐತ್ರಿ. ಹ್ಮ್.
ಫೋನ್ ನಂಬರ್ ಐತ್ರಿ?
ಫೋನ್ ನಂಬರ್ ಐತ್ರಿ.
ಹೇಳ್ರಿ.
Double nine one six three double zero three seven nine.
ಹಾ ರೀ. ಹಾ ರೀ. ಹಾ ರೀ. ನಿಮ್ದು ಹೆಸರು?
ನನ್ನ ಹೆಸರು ಬಸಪ್ಪ ಅಂತ, ಬಸಪ್ಪ ಚಂದ್ರಗಿರಿ.
ರೈತರು, ವ್ಯಾಪಾರ?
ರೈತರು. ಹ್ಮ್.